ಇವತ್ತು ನಾವು ಧಾರವಾಡ ಜಿಲ್ಲೆಯ ಅಳ್ನಾವರದಿಂದ ಒಂದು ಆಲ್ಮೋಸ್ಟ್ 11 ಕಿಲೋಮೀಟರ್ ದೂರದಲ್ಲಿ ಡೋರಿ ಅಂತ ಬರುತ್ತೆ. ಸೊ ಅಲ್ಲಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿ ಇಲ್ಲೊಂದು ಸಣ್ಣ ಪ್ರದೇಶ ಇದೆ. ಅಂದ್ರೆ ಕಾಡೆಲ್ಲ ದಾಟ್ಕೊಂಡು ಬರಬೇಕು ಈ ಒಂದು ಗ್ರಾಮಕ್ಕೆ. ಈ ಗ್ರಾಮದಲ್ಲಿ ಜನ ಸಂಪರ್ಕ ಮಾಡೋದಕ್ಕೆ ಕರೆಕ್ಟಾಗಿ ನೆಟ್ವರ್ಕ್ ಕೂಡ ಸಿಗೋದಿಲ್ಲ. ಅಂತಹ ಒಂದು ಗ್ರಾಮದಲ್ಲಿ ಇರುವಂತಹ ಹೆಣ್ಮಗಳು ಇಂಜಿನಿಯರಿಂಗ್ ಮಾಡೇ ಮಾಡ್ತೀನಿ ಅಂತ ಹಠ ಇಟ್ಕೊಂಡು ಇದ್ದಾಳೆ. ಸೊ ಅವರಿಗೋಸ್ಕರ ನಾವಿವತ್ತು ಲಾಡ್ ಫೌಂಡೇಶನ್ ಇಂದ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದೀವಿ.
ನಾನು ಕೂಲಿ ಕೆಲಸ ಮಾಡಿದೆ, ನಮ್ಮಂತ ಹೊಲ ಇಲ್ಲ, ಬೇರೆ ಹೊಲ ಇಟ್ಕೊಂಡಿದ್ರು.
ಬೇರೆಯವ್ರ ಹೊಲದಲ್ಲಿ ಕೆಲಸ ಮಾಡ್ತೀರಿ.
ಕೆಲಸ ಮಾಡಿ ಕೂಲಿ 300 ರೂಪಾಯಿ ಕೊಡ್ತಾರೆ. ಅವಾಗ ಮುಂದೆ ನಮ್ಗೆ ಕಷ್ಟ, ಮುಂದೆ ಹಚ್ಬೇಕಂದ್ರೆ ಕಷ್ಟ ಆಯ್ತು ಮೇಡಮ್. ಯಾಕಂದ್ರೆ ಕಾಲೇಜ್ ದೊಡ್ಡ ದೊಡ್ಡ ಅದಾವ್ರಿ, 4 ಲಕ್ಷ 5 ಲಕ್ಷ ಅಷ್ಟೆಲ್ಲ ತುಂಬ ಆಗಲ್ವಾ ಪಾಪ ಅಂತೇಳಿ ಇವ್ರು ಅನ್ನೋದ್ರು. ಇಲ್ಲ ಮಗಳ ಅಷ್ಟೇ ತಿನ್ನಾಕ ಇದನ್ನ ಮಾಡೋ.